ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆಗಸ್ಟ್ ತಿಂಗಳಿನ ಇಪ್ಪತ್ತೆರಡನೇ ತಾರೀಕಿನವರೆಗೂ ಸೂರ್ಯದೇವನ ಸ್ವರಾಶಿಯಲ್ಲಿ ರೂಪುಗೊಳ್ಳುತ್ತಲಿರುವ ಅತ್ಯಂತ ಪ್ರಬಲ ಯೋಗವೊಂದರ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಈ ವಿಶಿಷ್ಟ ರಾಜಯೋಗದ ಪ್ರಭಾವಗಳು ಈ ಅಲ್ಪಾವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಲಭಿಸಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ಜಗತ್ತಿಗೆ ಪ್ರಕಾಶ ಮತ್ತು ಊರ್ಜೆಯನ್ನ ಪ್ರದಾನ ಮಾಡುವ ಮತ್ತು ನವಗ್ರಹಗಳ ರಾಜನೆಂದು ಕರೆಸಿಕೊಳ್ಳುವ ಸೂರ್ಯದೇವನು ಪ್ರಸ್ತುತ ತನ್ನ ಸ್ವರಾಶಿಯಲ್ಲಿ ಅತ್ಯಂತ ಪ್ರಬಲ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಇಲ್ಲಿ ಬರೋಬ್ಬರಿ ಒಂದು ವರ್ಷದ ನಂತರ ಸೂರ್ಯದೇವನು ತನ್ನ ಸ್ವರಾಶಿ ಸಿಂಹ ರಾಶಿಗೆ ಪ್ರವೇಶ ಮಾಡಿದ್ದು, ಇಲ್ಲಿ ಬಹುತೇಕ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಇತ್ತ ನವಗ್ರಹಗಳ ರಾಜಕುಮಾರನೆಂದು ಕರೆಸಿಕೊಳ್ಳುವ ಜತೆಗೆ ಸೂರ್ಯದೇವನಿಗೆ ಅತ್ಯಂತ ನಿಕಟವರ್ತಿ ಗ್ರಹನೆಂದು ಕರೆಸಿಕೊಳ್ಳುವ ಬುಧದೇವನು ಸಹ ಪ್ರಸ್ತುತ ಸಿಂಹ ರಾಶಿಯಲ್ಲಿಯೇ ವಿರಾಜಮಾನನಾಗಿದ್ದಾನೆ. ಇಲ್ಲಿ ಬುಧದೇವನು ಬಹುತೇಕ ಆಗಸ್ಟ್ ತಿಂಗಳಿನ ಇಪ್ಪತ್ತೆರಡನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಹೀಗಾಗಿ ಇಲ್ಲಿ ಈ ಅಲ್ಪ ಅವಧಿಯಲ್ಲಿ ಸೂರ್ಯ ಬುಧನ ಯುತಿ ನೆರವೇರಲಿದೆ. ಇದರಿಂದಾಗಿ ಇಲ್ಲಿ ಅತ್ಯಂತ ಶುಭ ಯೋಗಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಡುವ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗಲಿದೆ. ಪ್ರತಿ ಬಾರಿಯೂ ಸೂರ್ಯ ಬುಧನ ಯುತಿಯಿಂದ ಬುಧಾದಿತ್ಯ ರಾಜಯೋಗ ನಿರ್ಮಾಣವಾಗುತ್ತದೆಯಾದರೂ ಈ ಬಾರಿಯೂ ಯೋಗ ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ. ಕಾರಣ, ಇಲ್ಲಿ ಬುಧಾದಿತ್ಯ ರಾಜಯೋಗವು ಸಿಂಹ ರಾಶಿಯಲ್ಲಿ ಅಂದರೆ ಸೂರ್ಯದೇವನ ಸ್ವಂತ ಮನೆಯಲ್ಲಿ ಸೂರ್ಯದೇವನ ಸ್ವರಾಶಿಯಲ್ಲಿ ರೂಪುಗೊಳ್ಳುತ್ತಲಿದೆ. ಮೇಲಾಗಿ ಸೂರ್ಯದೇವನು ಸಹ ಪ್ರಸ್ತುತ ಸ್ವರಾಶಿಯಲ್ಲಿಯೇ ಗೋಚರಿಸುತ್ತಲಿದ್ದಾನೆ. ಇಲ್ಲಿ ಯಾವುದೇ ಒಂದು ಗ್ರಹ ತನ್ನ ಉಚ್ಚ ರಾಶಿ ಅಥವಾ ಸ್ವರಾಶಿಯಲ್ಲಿ ಗೋಚರಿಸುತ್ತಲಿರಬೇಕಾದರೆ ಹೆಚ್ಚು ಸದೃಢವೂ ಮತ್ತು ಶುಭಕರವೂ ಆಗಿರುತ್ತದೆ. ಹೀಗಾಗಿ ಇಲ್ಲಿ ಸೂರ್ಯದೇವನ ಪ್ರಭಾವಗಳು ಹೆಚ್ಚು ಹೆಚ್ಚು ಶುಭಕರಗೊಳ್ಳಲಿವೆ. ಇತ್ತ ಬುಧದೇವನಿಗೂ ಸಿಂಹ ರಾಶಿ ಲಾಭದಾಯಕ ರಾಶಿಯಾಗಿದೆ. ಬುಧ ಮತ್ತು ಸೂರ್ಯದೇವನ ಸಂಬಂಧವೂ ಮಿತ್ರತ್ವಭಾವದ್ದಾಗಿದೆ. ಹೀಗಾಗಿ ಇಲ್ಲಿ ಬುಧದೇವನು ತನ್ನ ಮಿತ್ರನ ರಾಶಿಯಲ್ಲಿ ಮತ್ತು ಮಿತ್ರನೊಟ್ಟಿಗೇನೆ ಯುತಿಯನ್ನ ಹೊಂದುವುದರ ಮೂಲಕ ಗೋಚರಿಸಲಿದ್ದಾನೆ. ಇಲ್ಲಿ ಈ ಈ ವಿಶೇಷ ಸದೃಢ ಸ್ಥಿತಿಯಲ್ಲಿ ರೂಪುಗೊಳ್ಳುತ್ತಲಿರುವ ಬುಧಾದಿತ್ಯ ರಾಜಯೋಗವು ಖಂಡಿತ ಸಕಾರಾತ್ಮಕವಾದ ಫಲಗಳನ್ನು ಕರುಣಿಸಲಿದ್ದು, ಬಹುತೇಕ ಜಾತಕದವರು ಧನಧಾನ್ಯದಿಂದ ಸಂಪನ್ನಗೊಳ್ಳಲಿದ್ದಾರೆಂದು ಹೇಳಲಾಗಿದೆ. ಅಲ್ಲದೆ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ವ್ಯಕ್ತಿಯ ಆರ್ಥಿಕ ಜೀವನ, ವೈವಾಹಿಕ ಜೀವನ ಮತ್ತು ಸಾಮಾಜಿಕ ಜೀವನದ ಮೇಲೆ ಹೆಚ್ಚಾಗಿ ಕಂಡುಬರುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿರುವ ಈ ಎರಡು ಶುಭ ಗ್ರಹಗಳಿಗ ಯುತಿಯನ್ನು ಹೊಂದುವುದರ ಮೂಲಕ ನಿರ್ಮಾಣ ಮಾಡುತ್ತಲಿರುವ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಸಿಂಹ ರಾಶಿಯು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ತೃತೀಯ ಭಾವವಾಗಿದೆ. ಅಂದರೆ ಇಲ್ಲಿ ಬುಧಾದಿತ್ಯ ರಾಜಯೋಗವು ನಿಮ್ಮ ತೃತೀಯ ಭಾವದಲ್ಲಿ ರೂಪುಗೊಂಡಿದೆ.
ಹೀಗಾಗಿ ಈ ಅವಧಿಯಲ್ಲಿ ನೀವು ಖಂಡಿತ ವಿಶೇಷ ಶುಭ ಫಲಗಳನ್ನು ಹೊಂದಬಹುದಾಗಿದೆ. ಈ ವಿಶೇಷ ಸಮಯದಲ್ಲಿ ಎಲ್ಲವೂ ಅಚ್ಚುಕಟ್ಟಾಗಿ ನಿಭಾಯಿಸಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಮಾನಸಿಕ ರೂಪದಲ್ಲಿ ಸದೃಢತೆಯನ್ನು ಹೊಂದಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ಸಮಯಕ್ಕೆ ಸರಿಯಾಗಿ ಉಪಯುಕ್ತ ನಿರ್ಧಾರಗಳನ್ನು ಕೈಗೊಳ್ಳಲು ಕೂಡ ಸಾಧ್ಯವಾಗಲಿದೆ. ಮೇಲಾಗಿ ಇಲ್ಲಿ ನಿಮ್ಮ ವೈಚಾರಿಕ ಕ್ಷಮತೆಯೂ ಕೂಡ ವೃದ್ಧಿಸಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಇತರರಿಗೆ ನೀಡುವ ಸಲಹೆ ಸೂಚನೆಗಳು ಕೂಡ ಹೆಚ್ಚು ಪರಿಣಾಮಕಾರಿಯಾಗಿರಲಿವೆ. ಇಲ್ಲಿ ನಿಮ್ಮ ವೈವಾಹಿಕ ಜೀವನ ಮತ್ತು ಜೀವನ ಸಂಗಾತಿಯ ವಿಷಯದಲ್ಲಿ ಹೆಚ್ಚು ಶುಭಕರ ಫಲಗಳನ್ನು ಕರುಣಿಸಬಹುದಾಗಿದೆ. ಇಲ್ಲಿ ಅವಿವಾಹಿತ ಜಾತಕದವರ ಪಾಲಿಗೆ ಈ ಸಮಯ ಹೆಚ್ಚು ಉಪಯುಕ್ತವಾಗಿರಲಿದ್ದು, ಇಲ್ಲಿ ವಿವಾಹ ಸಂಬಂಧಿ ಏನಾದರೊಂದು ಶುಭ ಮುನ್ಸೂಚನೆ ಲಭಿಸಬಹುದಾಗಿದೆ. ಅಲ್ಲದೆ ಇಲ್ಲಿ ವಿವಾಹ ಸಂಬಂಧಿ ಏನಾದರೂ ಅಡೆತಡೆಗಳು ನಿರಂತರವಾಗಿ ಬಾಧಿಸುತ್ತಲಿದ್ದರೆ ಆ ಎಲ್ಲ ಸಮಸ್ಯೆಗಳು ಈಗ ದೂರಗೊಳ್ಳಲಿವೆ. ಜತೆ ಜತೆಗೆ ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರ ಪಾಲಿಗೂ ಈ ಸಮಯ ಮಂಗಳಕರವಾಗಿರಲಿದೆ. ಇಲ್ಲಿ ಖಂಡಿತ ಸಿಂಗಲ್ ಆಗಿರುವ ಜಾತಕದವರು ಸಂಗಾತಿಯ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ನಿಮ್ಮ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದ ಮೇಲೆ ವಿಶೇಷವಾಗಿ ಗೋಚರಿಸಲಿವೆ. ಈ ವಿಶೇಷ ಅವಧಿಯಲ್ಲಿ ನೀವು ಖಂಡಿತ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೆಚ್ಚು ಪ್ರಬಲರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನೌಕರಿ ಮತ್ತು ವ್ಯಾಪಾರ ಎರಡೂ ಕಡೆಗಳಲ್ಲಿ ಕುಂಭ ರಾಶಿಯ ಜಾತಕದವರು ಹೆಚ್ಚು ಜಾಣಾಕ್ಷತನ ತೋರುವುದರ ಮೂಲಕ ಎಲ್ಲರ ಗಮನ ಸೆಳೆಯಲಿದ್ದಾರೆ. ಜತೆಗೆ ಇಲ್ಲಿ ಸರ್ಕಾರದೊಂದಿಗೆ ವ್ಯವಹಾರಿಕ ಸಂಬಂಧ ಹೊಂದಿದವರು ಕೂಡ ಹೆಚ್ಚು ಲಾಭವನ್ನು ಅರ್ಜಿತ ಮಾಡಿಕೊಳ್ಳುವಂತೆ ಕಂಡುಬರಲಿದೆ. ಹಾಗೆ ಇಲ್ಲಿ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ರಾಜಕೀಯದಲ್ಲಿರುವ ಜಾತಕದವರಿಗೂ ಶುಭ ಫಲಗಳನ್ನು ಪ್ರದಾನ ಮಾಡಲಿವೆ. ಇಲ್ಲಿ ರಾಜಕೀಯದಲ್ಲಿರುವವರ ಮಾನ ಸಮ್ಮಾನದ ವೃದ್ಧಿಯಾಗುವುದರೊಂದಿಗೆ ವಿಶೇಷ ಜವಾಬ್ದಾರಿಯೊಂದು ಸಹ ಲಭಿಸುವ ಯೋಗವಲಿದೆ. ಆದಾಗ್ಯೂ ಇಲ್ಲಿ ನೀವು ಅತ್ಯುತ್ಸಾಹವನ್ನು ಸಹ ಕೆಲ ಬಾರಿ ತೋರಲಿದ್ದು, ಹೀಗಾಗಿ ಇಲ್ಲಿ ನೀವು ಒಂದಿಷ್ಟು ಸಂಯಮದಿಂದ ವರ್ತಿಸಬೇಕಾಗುವುದು. ಉಳಿದಂತೆ ಇಲ್ಲಿ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿಯೂ ಹೆಚ್ಚು ಲವಲವಿಕೆಯಿಂದ ಕಂಗೊಳಿಸಲಿದ್ದೀರಿ. ಇಲ್ಲಿ ವ್ಯಾಪಾರದಲ್ಲಿ ಹೊಸ ಹೊಸ ಯೋಜನೆಗಳು ನಿಮಗೆ ಲಭಿಸಬಹುದಾಗಿವೆ. ಇಲ್ಲಿ ನಿಮಗೆ ವ್ಯಾಪಾರದ ವಿಸ್ತಾರ ಮತ್ತು ಪರಿವರ್ತನೆಯೂ ಸಮಯ ಶುಭಕರವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮಲ್ಲಿರುವ ವಿಶೇಷ ಚತುರತೆಯು ವ್ಯಾಪಾರ ಕ್ಷೇತ್ರದಲ್ಲಿ ವಿಶೇಷವಾಗಿರುವುದನ್ನು ಸಾಧಿಸಲು ಸಹಕಾರಿಯಾಗಲಿದೆ. ಇಲ್ಲಿ ನೌಕರಸ್ಥ ಜಾತಕದವರಿಗೂ ವಿಶೇಷ ಫಲಗಳು ಲಭಿಸಲಿವೆ. ಇಲ್ಲಿ ನಿಮ್ಮ ಕಾರ್ಯಕೌಶಲ್ಯದ ಕುರಿತಾಗಿ ಗುಣಗಾನ ಕೇಳಿ ಬರಲಿವೆ. ಇಲ್ಲಿ ನೀವು ವಿಶೇಷ ಪ್ರಖರತೆಯಿಂದ ಕೂಡಿರಲಿದ್ದು, ಹೀಗಾಗಿ ಎಲ್ಲ ರೀತಿಯಲ್ಲಿ ಪ್ರಗತಿ ಹೊಂದಲು ಸಾಧ್ಯವಾಗಲಿದೆ. ವಿಶೇಷವಾಗಿ ಇಲ್ಲಿ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರಿಗೂ ಹೆಚ್ಚು ಲಾಭವಾಗಲಿದೆ. ಇಲ್ಲಿ ನಿಮ್ಮ ಆದಾಯದ ಮೂಲಗಳಲ್ಲಿ ವೃದ್ಧಿ ಉಂಟಾಗಲಿದೆ. ಜತೆ ಜತೆಗೆ ಇಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳನ್ನು ಸಹ ಹೆಚ್ಚು ಉತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ವಿಶೇಷವಾಗಿ ನಿಮ್ಮ ಜವಾಬ್ದಾರಿಗಳಿಗೆ ನಿಮ್ಮ ಸಂಗಾತಿಯೂ ಕೂಡ ಹೆಗಲು ನೀಡಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಎಲ್ಲವನ್ನೂ ಸುಲಭಕ್ಕೆ ನಿಭಾಯಿಸಲಿದ್ದೀರಿ. ಇದರ ಜೊತೆಗೆ ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಸಂತಾನ ಪಕ್ಷದ ಕಡೆಯಿಂದಲೂ ಶುಭಕರ ಸಮಾಚಾರವೊಂದು ಲಭಿಸಬಹುದಾಗಿದೆ. ಇಲ್ಲಿ ಅವರಿಂದ ಕೇಳಿ ಬರಲಿರುವ ಸಮಾಚಾರ ಸಮಾಜದಲ್ಲಿ ನಿಮ್ಮ ಗೌರವವನ್ನು ಸಹ ಹೆಚ್ಚಿಸಬಹುದಾಗಿದೆ. ಅಲ್ಲದೆ ಇಲ್ಲಿ ನಿಮ್ಮ ಸಂತಾನದ ಸಾಧನೆಯು ನಿಮ್ಮಲ್ಲಿ ಹೆಮ್ಮೆಯ ಅನುಭೂತಿಯನ್ನು ಸಹ ಮೂಡಿಸಲಿದೆ. ಈ ಎಲ್ಲ ಕಾರಣಗಳಿಂದಾಗಿಯೇ ಇಲ್ಲಿ ನೀವು ಹೆಚ್ಚು ಸಂತುಷ್ಟಿಯನ್ನು ಹೊಂದಲು ಸಾಧ್ಯವಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ವಿವಾಹಿತ ಜಾತಕದವರು ಕೂಡ ವಿಶೇಷ ಫಲಗಳನ್ನು ಪಡೆದುಕೊಳ್ಳಲಿದ್ದಾರೆ. ಇಲ್ಲಿ ಭರಪೂರ ವೈವಾಹಿಕ ಸುಖದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿಂದ ನಿಮಗೆ ಸಂಗಾತಿಯ ಭರಪೂರ ಸಹಕಾರದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ.
ಇಲ್ಲಿ ನೀವು ನಿಮ್ಮ ಜೀವನ ಸಂಗಾತಿಯೊಂದಿಗೆ ಅತ್ಯುತ್ತಮ ಸಮಯವನ್ನು ಸಹ ವ್ಯತೀತ ಮಾಡಲು ಸಾಧ್ಯವಾಗಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಸಂಬಂಧಗಳು ಮತ್ತಷ್ಟು ಸದೃಢಗೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮ ಸಂಗಾತಿಯ ಕೆಲ ಸಲಹೆ ಸೂಚನೆಗಳು ನಿಮ್ಮ ಪಾಲಿಗೆ ಹೆಚ್ಚು ಉಪಯುಕ್ತವಾಗಿರಲಿದ್ದು, ಹೀಗಾಗಿ ಇಲ್ಲಿ ನೀವು ನಿಮ್ಮ ಸಂಗಾತಿಯ ಸಲಹೆ ಸೂಚನೆಗಳಿಗೂ ಒಂದಿಷ್ಟು ಮಾನ್ಯತೆ ನೀಡಬೇಕಾಗುವುದು. ಇಲ್ಲಿ ನಿಮಗೆ ನಿಮ್ಮ ಸಂಗಾತಿಯಿಂದಾಗಿಯೇ ಒಂದಿಷ್ಟು ಉನ್ನತಿ ಲಭಿಸಬಹುದಾಗಿದೆ. ಜತೆಗೆ ಇಲ್ಲಿ ಸಂಗಾತಿಯ ಮನೆಯವರ ಸಹಕಾರವೂ ಭರಪೂರ ರೀತಿಯಲ್ಲಿ ನಿಮಗೆ ಲಭಿಸಲಿದೆ. ಇಲ್ಲಿ ನಿಮ್ಮ ಸಂಗಾತಿಯೂ ಕೂಡ ವರ್ಕಿಂಗ್ ಆಗಿದ್ದರೆ ಅವರಿಗೂ ಇಲ್ಲಿ ಉನ್ನತಿಯ ಶುಭ ಮುನ್ಸೂಚನೆಯೊಂದು ಲಭಿಸಬಹುದಾಗಿದೆ. ಇಲ್ಲಿ ಬುಧಾದಿತ್ಯ ರಾಜಯೋಗದ ಕಾರಣ ನಿಮ್ಮ ಮನೆ ಪರಿವಾರದಲ್ಲಿ ಸುಖ ಸಮೃದ್ಧಿ ಹೆಚ್ಚುತ್ತಲೇ ಸಾಗಬಹುದಾಗಿದೆ. ಇಲ್ಲಿ ನಿಮಗೆ ಖಂಡಿತ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿಯೂ ಖಂಡಿತ ಏಕತೆಯ ಅನುಭೂತಿ ಉಂಟಾಗಲಿದೆ. ಇಲ್ಲಿ ಪರಿವಾರ ಸದಸ್ಯರೆಲ್ಲರ ಮಧ್ಯದಲ್ಲಿ ಸಾಮರಸ್ಯವೂ ಕೂಡ ಕಂಡುಬರಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಮಾತಾಪಿತೃವಿನ ಸಹಕಾರ ಮತ್ತು ಅವರ ಹಾರೈಕೆ ನಿಮ್ಮ ಜೊತೆಗೆ ಇರಲಿದ್ದು, ಇದು ನಿಮ್ಮನ್ನ ಹೆಚ್ಚು ಪ್ರಬಲರನ್ನಾಗಿಸಲಿದೆ. ಪರಿವಾರದಲ್ಲಿ ಒಬ್ಬರನ್ನೊಬ್ಬರು ಅರಿತುಕೊಂಡು ಮುನ್ನಡೆಯಲಿದ್ದು, ಇದರಿಂದಾಗಿ ಇಲ್ಲಿ ಮನೆ ಪರಿವಾರದಲ್ಲಿ ಶಾಂತತೆಯ ಅನುಭೂತಿ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ಪರಿವಾರದ ಹಿರಿಯರು ಎಲ್ಲವನ್ನೂ ಸಮತೋಲನಗೈಯುವ ಕಾರ್ಯವನ್ನ ಮಾಡುವಂತೆ ಕಂಡುಬರಲಿದ್ದಾರೆ. ಹೀಗಾಗಿ ಇಲ್ಲಿ ನಿಮಗೆ ಹೆಚ್ಚು ಒತ್ತಡ ಸ್ಥಿತಿಯಿಂದ ಹೊರಬರಲು ಕೂಡ ಸಾಧ್ಯವಾಗಲಿದೆ. ಒಟ್ಟಾರೆಯಾಗಿ ಈ ವಿಶೇಷ ಸಮಯ ಮಿಥುನ ರಾಶಿಯ ಜಾತಕದವರ ಜೀವನದಲ್ಲಿ ಹೊಸ ಸಕಾರಾತ್ಮಕತೆಯನ್ನು ಹೊತ್ತು ತರಲಿದ್ದು, ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಳ್ಳಬೇಕಾಗುವುದು. ಇನ್ನು ಕೊನೆಯದಾಗಿ ಈ ಅವಧಿಯಲ್ಲಿ ನೀವು ಮಾಡಿಕೊಳ್ಳಬೇಕಾದ ವಿಶೇಷ ಪರಿಹಾರೋಪಾಯಗಳ ಕುರಿತಾಗಿ ತಿಳಿದುಕೊಳ್ಳುವುದಾದರೆ, ಈ ವಿಶೇಷ ದಿನಗಳಂದು ನೀವು ನಿತ್ಯ ಸೂರ್ಯದೇವನಿಗೆ ತಾಮ್ರದ ಲೋಟದಲ್ಲಿ ಕೆಂಪು ಪುಷ್ಪಗಳನ್ನು ಹಾಕಿ ಆ ಜಲವನ್ನು ಉದಯಿಸುತ್ತಿರುವ ಸೂರ್ಯದೇವನಿಗೆ ಸಮರ್ಪಿಸಬೇಕು. ವೀಕ್ಷಕರೇ, ಆಗಸ್ಟ್ ತಿಂಗಳಿನ ಇಪ್ಪತ್ತೆರಡನೇ ತಾರೀಕಿನವರೆಗೂ ರೂಪುಗೊಳ್ಳಲಿರುವ ವಿಶೇಷ ರಾಜಯೋಗದ ಮಹತ್ವಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.